ಪರ ಹೋರಾಟಗಾರ SaRaGovindu ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್, ಇವತ್ತು ಬಂದ್ನ ಆಯೋಜಿಸಿರುವಂಥದ್ದು, ಈ ಬಂದ್ ಯಾವ ರೀತಿ ಅಂದರೆ ಸಕ್ಸಸ್ಫುಲ್ ಕಂಡಿದೆ ಮತ್ತು ಯಾವ ಯಾವ ರೀತಿ ನಡೀತಾ ಇದೆ?
ಸರ್, ನಮಗೆ ಯಾವುದೇ ಅಧಿಕಾರ ಇಲ್ಲ. ಅಧಿಕಾರ ಇಲ್ಲದೇ ಇಷ್ಟು ಹೋರಾಟವನ್ನು ಮಾಡಿ ಇಷ್ಟೊಂದು ಯಶಸ್ಸನ್ನು ಗಳಿಸ್ತಾ ಇದ್ದೀವಲ್ಲ, ಅದಕ್ಕೆ ಇಡೀ ಸರ್ಕಾರ ನಮ್ಮ ಕಡೆ ತಿರುಗಿ ನೋಡಬೇಕು. ಇವತ್ತು ನೀವು ಮಾಡೋ ಕೆಲಸ ನಾವು ಮಾಡ್ತಾಯಿದ್ದೀವಿ, ಆ ಜವಾಬ್ದಾರಿ ನಿಮ್ಮದು. ಮಹದಾಯಿ ಯೋಜನೆ, ಕಳಸಾ ಬಂಡೂರಿ, ಎಮ್ ಇ ಎಸ್ ನಿಷೇಧ, ಪು ಮರಾಠಿಗರ ಪುಂಡಾಟಿಕೆ, ಇವನ್ನೆಲ್ಲ ಹತ್ತಿಕ್ಕುವಂಥದ್ದು ನಿಮ್ಮ ಕೆಲಸ. ಇವತ್ತು ಅದನ್ನೆಲ್ಲಾನು ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂದರೆ ನಮ್ಮನ್ನು ಹತ್ತಿಕ್ತಾ ಇದ್ದೀರಲ್ಲ, ನಾವು ಯಾರ ಮೊರೆ ಹೋಗ್ಬೇಕು? ಯಾರ ಮೊರೆ ಹೋಗ್ಬೇಕು? ಇವತ್ತೇನಾದರೂ ಕರ್ನಾಟಕದಲ್ಲಿ ಕನ್ನಡ ಉಳಿದಿದ್ರೆ, ಕನ್ನಡಿಗ ಇಷ್ಟರ ಮಟ್ಟಿಗೆ ಉಳಿದಿದ್ರೆ ಅದಕ್ಕೆ ಕಾರಣ ಕನ್ನಡ ಪರ ಹೋರಾಟಗಾರರು ಅನ್ನೋದನ್ನು ಎಲ್ಲ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಳಿ. ಅಧಿಕಾರ ಇದೆ, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಗೆ ಅಧಿಕಾರ ಎಷ್ಟು ದಿನ ಶಾಶ್ವತ? ಆ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಈ ನಾಡಿನ ಬಗ್ಗೆ, ಈ ಭಾಷೆಯ ಬಗ್ಗೆ, ಈ ಕನ್ನಡಿಗನ ಬಗ್ಗೆ ಕಿಂಚಿತ್ತಾದರೂ ಯೋಚನೆ ಮಾಡಿದ್ದೀರಾ? ಅಧಿಕಾರಕ್ಕೋಸ್ಕರ ಇವತ್ತು ವಿಧಾನಸೌಧದಲ್ಲಿ ಪೆನ್ ಡ್ರೈವ್ ಅಂತ ಕಿತ್ತಾಡ್ತಾ ಇದ್ದೀರಲ್ರಿ. ಮಾನ ಮರ್ಯಾದೆ ಎಲ್ಲ ಊರು ರೋಡ್ ರೋಡಲ್ಲಿ ಹರಾಜು ಹಾಕಿದ್ರಲ್ರಿ ನಮ್ಮ ರಾಜಕಾರಣಿಗಳೆಲ್ಲ. ರೋಡ್ ರೋಡಲ್ಲಿ ಬೇರೆ ಬೇರೆ ರಾಜ್ಯಗಳೆಲ್ಲ ನೋಡ್ತಾ ಇದ್ದಾವೆ. ಥೂ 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 ಥೂ, ಇಂಥ ಪರಿಸ್ಥಿತಿಗೆ ನಮ್ಮ ಪಕ್ಷಗಳು, ನಮ್ಮ ರಾಜಕಾರಣಿಗಳು ಇಳಿದರೆ ಮುಂದೆ ಗತಿ ಏನು? ಈ ನಾಡನ್ನು ಉಳಿಸೋರು ಯಾರು? ಈ ನಾಡನ್ನು ಕಾಪಾಡೋರು ಯಾರು? ಕನ್ನಡಿಗರನ್ನ ಕೈ ಹಿಡಿಯೋರು ಯಾರು? ಇದೆಲ್ಲ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ. ಇವರು ನಮ್ಮನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆದರೂ ನಾವು ನಿರಂತರವಾಗಿ ಈ ಭಾಷೆಗೋಸ್ಕರ ಹೋರಾಟಕ್ಕೆ ನಾವು ಯಾವತ್ತೂ ಕಂಕಣಬದ್ಧರಾಗಿದ್ದೀವಿ, ಯಾವತ್ತೂ ಹಿಂಜರಿಯೋದಿಲ್ಲ.
ಸರ್, ಅದೇ ಈಗ ಏನು K S R T C employee ಮೇಲೆ ಎಲ್ಲ ಹಲ್ಲೆ ಆಗಿ ಒಂದು ತಿಂಗಳು ಮೇಲಾಗಿದೆ. ಸೊ ಈಗ ಇಪ್ಪತ್ತೆರಡನೇ ತಾರೀಕು ಬೇಕು ಅಂತಲೇ ಇವರು ಇದನ್ನು ಮಾಡ್ತಾ ಇದ್ದಾರೆ, ಬಂದ್ನ ಕರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಇದೆ. ಸೊ ಇದ್ರ ಬಗ್ಗೆ
ನೋಡಿ, K S R T C ಬಸ್ನ ಕಂಡಕ್ಟರ್ ಮೇಲೆ, ಚಾಲಕರ ಮೇಲೆ ಹಲ್ಲೆ ನಡೆದು ಒಂದು ಒಂದೂವರೆ ತಿಂಗಳಾದರೂ ಕೂಡ ಏನೇನು ಕಾನೂನು ಕ್ರಮ ತಗೋಬೇಕಾಗಿತ್ತು ಅದು ಸರಿಯಾಗಿ ತಗೊಂಡಿಲ್ಲ. ಇವತ್ತು ಚಾಲಕರಿಗೆ ನಾನು ಹೇಳ್ತೀನಿ, ನಿಮ್ಮ ಪರವಾಗಿ ಹೋರಾಟಕ್ಕೆ ನಿಂತಿದ್ದೀವಿ, ನಿಮಗೆ ನಾಚಿಕೆ ಆಗಲ್ವಾ? ವಾಹನ ಓಡಿಸ್ತಾ ಇದ್ದೀರಲ್ಲ, ಇನ್ನು ಮುಂದೆ ನಮ್ಮಿಂದ ಆ ಹೋರಾಟ ನಿರೀಕ್ಷೆ ಮಾಡೋಕ್ಕಾಗುತ್ತಾ? ನೀವು ಗಡಿ ಭಾಗದಲ್ಲಿ ನೀವು ಹೋಗಲೇಬೇಕು. ಇವತ್ತೆಲ್ಲ ನಾಳೆ ಮತ್ತೊಂದು ಗಲಾಟೆ ಆಗೇ ಆಗುತ್ತೆ. ಅದನ್ನು ಒಂದು ನಿಯಂತ್ರಣಕ್ಕೆ ತರಬೇಕಲ್ವಾ?
ಸರ್, ಅಲ್ಲ, ಅವ್ರು ಹೇಳ್ತಾ ಇರೋದು ಒಂದು ತಿಂಗಳಾದ್ರೂ ಇನ್ನೂ ಏನೂ ಮಾಡಿಲ್ಲ, ಒಂದು ತಿಂಗಳಾಗಿ ಎಲ್ಲ ಮರೆಯುವಂಥ ವ್ಯವಸ್ಥೆ ಬಂದಿದೆ. ಸೊ ಈ
ನೋಡಿ, ವ್ಯವಸ್ಥೆ ಹಂಗಿದೆ. ನಮ್ಮ ಸರ್ಕಾರಗಳಿಗೆ ಆ ತಾಕತ್ತಿದ್ರೆ, ಆ ದಮ್ಮಿದ್ರೆ ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಅದಕ್ಕೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಏನೇ ಆಗಲಿ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನೀವು ನಿರಂತರವಾಗಿ ಎಲ್ಲಿವರೆಗೆ ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೆಸ್ತಾರೋ ಅಲ್ಲಿವರೆಗೂ ನಾವು ನಿಮ್ಮ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತೀವಿ.
ಈ ಚಲನಚಿತ್ರ
ಅಣ್ಣ, ನಮಗೆ ಬಾ ನಾಗೆ ಇದು ಮಾಡೋಕ್ಕೆ.
ಇದಾಗಿತ್ತು SaRaGovindu ಅವರ ಹೇಳಿಕೆ. ಕ್ಯಾಮ್ರಾಮ್ಯಾನ್ ರಾಜಣ್ಣ ಜೊತೆ ಸಂಜಯ್, ಬೆಂಗಳೂರು, ಬಿ ಟಿ ವಿ.